ಗಾತ್ರಂ ಜಿ ಶಾರದ ಗುರುಗಾರು ಕೆ ಎನ್ ಮೂರ್ತಿ ಗಾರು ಪಾಠ ವಟಪತ್ತ ಸಾಯಿ ವಟಪತ್ ಲಾಲಿ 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 ವಟಪತ್ರ ಸಾಯಿ ಕೇವರ ಲಾಲಿ ರಾಜೀವನೇ ತೃಣಿಕೆ ರತನಾ ಮುರಿಪಾಲ ಕೃಷ್ಣು ಮುರಿಪಾಲ ಕೃಷ್ಣಕ್ಕೆ ಮುತ್ಯ ಲಲಾಲಿ ವಟಪತ್ರ ಸಾಯಿಕ್ಕೆ ವರಹ ಲಿ ರಾಜೀವನೇತ್ರೀ कल्याणरामुनिक कौशल्यलाले यद्वंशविभुनिक यशुदलाले शरिराजमुकुक् शरिराजमुकुनिक गिरितनयलाले परमात्मा भूनिक परमात्मा लाले वटपत्र साहिके Vaivani trunke lali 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 Jo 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 Alamelu pati ke anmayala ali koden daramuni ke ಿಯಲಾಲಿ ವಟ ಪತ್ರ ಸಾರ ಲಿ ರಾಜೀವನೇತ್ರಕ್ಕೆ ರತ್ನಾ ಲಲಾಲಿ ಮುರಿಪಾಲ ಕೃಷ್ಣನಿ ಮುತ್ಯ ಲಲಾಲಿ ಜಗಮೇರು ಪಗಡಾಲ ಲಾರಿ ವಟ ಪತ್ರ ಸಾಿ ವರಹ La